Halli TV YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ. ವೀಕ್ಷಕರೇ, ನೀವು ಅಯೋಗ್ಯ ಸಿನಿಮಾ ನೋಡಿದ್ದರೆ ಈ ವಿಷಯ ತಿಳಿಯುತ್ತದೆ. ಏನೆಂದರೆ, ಅಯೋಗ್ಯ ಸಿನಿಮಾದಲ್ಲಿ ಎಲೆಕ್ಷನ್ ನಡೆಯುತ್ತದೆ. ಅದರಲ್ಲಿ ನಿನಾಸಂ ಸತೀಶ್ ಅವರ ವಿರುದ್ಧ ರವಿಶಂಕರ್ ಅವರು ಕಣಕ್ಕಿಳಿಯುತ್ತಾರೆ. ಆಗ ನಿನಾಸಂ ಸತೀಶ್ ಅವರು ರವಿಶಂಕರ್ ಅವರನ್ನು ಸೋಲಿಸಲು ಅವರ ಹೆಸರಿನಲ್ಲಿ ಮತ್ತೆ 3 ಜನರನ್ನು ನಾಮಪತ್ರ ಸಲ್ಲಿಸಿ ರವಿಶಂಕರ್ ಅವರನ್ನು ಚುನಾವಣೆಯಲ್ಲಿ ಸೋಲಿಸುತ್ತಾರೆ. ಇದೀಗ ಬಂದ ಸುದ್ದಿ ಏನೆಂದರೆ, ಮತದಾನ ಮಾಡುವವರಿಗೆ ಗೊಂದಲ ಹುಟ್ಟಿಸಲು ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಸುಮಲತಾ ಅಂಬರೀಶ್ ಅವರ ಹೆಸರಿನಲ್ಲಿ ಮತ್ತೆ 3 ಜನರನ್ನು ನಾಮಪತ್ರ ಸಲ್ಲಿಸುವಂತೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಇದೀಗ ಈ ಸುದ್ದಿ ಟ್ರೋಲ್ ಪೇಜ್ಗಳಿಗೆ ಔತಣ ಊಟ ಸಿಕ್ಕಂತಾಗಿದೆ. ಹಾಗೆ Nikhil yellidiyappa ಆಯ್ತು, ಈಗ ನಿಖಿಲ್ ಬಿಕ್ಕಳಿಸುವುದೂ ಆಯ್ತು. ಈಗ ಅಯೋಗ್ಯ ಸಿನಿಮಾದ ಸೀನ್ ಕದ್ದ ವಿಷಯದ ಬಗ್ಗೆ ಹೆಚ್ಚು ಟ್ರೋಲ್ ಶುರುವಾಗಿದೆ. ಈ ವಿಡಿಯೋ ಬಗ್ಗೆ ಹಾಗೂ ಈ ಸಲದ ಮಂಡ್ಯ ಚುನಾವಣೆಯಲ್ಲಿ ಯಾರು ಜಯಶೀಲರಾಗಬಹುದು ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.